Fine fine. ನಾನೀಗ ದರ್ಶನ್ ಕೇಳಿ, ದರ್ಶನ್, ಬಹುಶಃ 2.5 ವರ್ಷಗಳ ಮುಂಚೆ ಕೂಡ ನೀವು ನಿಮ್ಮ ಸರ್ಕಾರ ಇಲ್ಲದೇ ಇದ್ದಾಗಲೂ ಡಿಬೇಟ್ಗಳಲ್ಲಿ ಭಾಗಿಯಾಗಿದ್ದೀರಿ, ನೀವು ಅಥವಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ನಾವು ಅನೇಕ ಡಿಬೇಟ್ಗಳನ್ನು ಮಾಡಿದ್ದೀವಿ. ಕಾಂಗ್ರೆಸ್ ಕಾರ್ಯಕರ್ತರು ಯಾರೆಲ್ಲ ರೆಪ್ರೆಸೆಂಟ್ ಮಾಡ್ತಾಯಿದ್ರು ಪಾರ್ಟಿನ ಒಂದು ಮಾತು ಹೇಳೋರು, ಸರ್ ನಮ್ಮ ಸರ್ಕಾರ ಬಂದೇ ಬರುತ್ತೆ, ಇದು 40% ಲಂಚ ತಿಂತಾ ಇರೋ ಸರ್ಕಾರ, ಇದು ಪೇ ಸಿಎಂ ಅಂತ ಅಂಟಿಸಿದೀವಿ ನೋಡಿ ಸರ್, ಇವ್ರ ಯೋಗ್ಯತೆ ಇಷ್ಟೇ, ಹಲಾಲ್ ಕಟ್ಟಂದರು, ಹಿಜಾಬ್ ಕಟ್ಟಂದರು ಸಾರ್, ಕೋವಿಡ್ ಟೈಮಲ್ಲಿ ಸಾರ್ ಹೆಣಗಳ ಮೇಲೆ ದುಡ್ಡು ತಿಂದುಬಿಟ್ರು, ಆ ಮಾಸ್ಕಲ್ಲಿ ದುಡ್ಡು ತಿಂದರು, ಅದ್ಯಾವುದೋ ಮಷೀನು, ಬೆಡ್ಡು, ದಿಂಬು, ಲೋಟ, ಮಗ್ಗು, ಬಕೆಟ್ ಏನದ್ರಲ್ಲೂ ದುಡ್ಡು ಬಿಡಲಿಲ್ಲ ಸರ್, ಇಲ್ಲೆಲ್ಲೋ ಸೆಂಟರ್ ಮಾಡ್ತೀವಿ ಅಂದರು, ಅಲ್ಲೆಲ್ಲದರಲ್ಲೂ ಬಾಡಿಗೆ ಕೊಟ್ಬಿಟ್ಟು ಹಗರಣ ಮಾಡಿಬಿಟ್ರು. ಇದೆಲ್ಲ ಹೇಳಿದಾಗ ಇನಿಷಿಯಲಿ ಜನ ಆದ್ರೂ ಏನು ನಂಬಿರ್ತಾರೆ ಹೇಳಿ, ಇವ್ರು ಸರಿಯಾಗಿ ಪಾಠ ಕಲಿಸ್ತಾರಪ್ಪ, ಇವರು ತುಂಬ ಮೋಸದ ಲಂಚದ ಸರ್ಕಾರ ಅಂತ ಅಂದ್ಕೊಂಡು ನಿಮಗೊಂದು ಅಧಿಕಾರ ಕೊಟ್ಟಿದ್ದಾರೆ. 2.5 ವರ್ಷಗಳಿಂದ ನಾಟಕ ಆಡ್ತಾ ಇದ್ದೀರಾ ನೀವು. ಅರೆಸ್ಟ್ ಮಾಡೋ ಥರ, ತನಿಖೆಗೊಂದು ಆಯೋಗ ಕೊಡೋ ಥರ, ರಿಪೋರ್ಟ್ ಕೊಡೋ ಥರ, ಇಂಟರಿಮ್ ರಿಪೋರ್ಟ್ ಕೊಡೋ ಥರ, ಬಿಗಿನಿಂಗ್ ರಿಪೋರ್ಟ್ ಕೊಡೋ ಥರ, ಏನು ಬೇಕು ನಿಮಗೆ? ಇನ್ನು 2.5 ವರ್ಷ, ಇನ್ನೊಂದೂವರೆ ವರ್ಷ ಕಳೆದುಬಿಟ್ರೆ ದಿನೇಶ್ ದರ್ಶನ್, ಇನ್ನೊಂದೂವರೆ ವರ್ಷ ಕಳೆದುಬಿಟ್ರೆ ಚುನಾವಣಾ ವರ್ಷ, ಇಲ್ಲ ಇಲ್ಲ ಈ ಸಲ ಬಿಡಲ್ಲ ಅಂತ ಆಮೇಲೆ ಒಂದು ನಾಟಕ ಆಡ್ತೀರಿ ನೀವು. ಈ ಡ್ರಾಮಾ ನಮ್ಮ ರಾಜ್ಯದ ಜನರಿಗೆ ಅವರು ಡಿಸರ್ವ್ ಇದ್ದಾರಾ ಇದಕ್ಕೆ?
ಸರ್, ನಾವೀಗ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಆರೋಪ ಮಾಡಿದ್ವಿ, ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ. ಅದಕ್ಕೆ BJP MLC ಆದಂಥ ವೀರಯ್ಯನವರ ಬಂಧನ ಆಯಿತು. ಬೋವಿ ನಿಗಮದ ಹಗರಣ ಆಗಿದೆ ಅಂತ ಹೇಳಿದ್ವಿ.
ಬೇರೆ ಒಳಗಡೆ ಇದ್ದಾರಾ?
ಅದರಲ್ಲಿ
ಅವ್ರದ್ದೇನು ತಪ್ಪಿಲ್ಲ, ಸಾಕ್ಷಿಗಳಿಲ್ಲ ಅಂತ ಬರಲಿಲ್ವಾ ವೀರೇನವ್ರದ್ದು?
ಸಿ ನೋಡಿ, ನಾವು ನ್ಯಾಯ ಕೋರ್ಟನ್ನ ಪ್ರಶ್ನೆ ಮಾಡೋಕ್ಕಲ್ಲ.
ಒಳ್ಳೆ ಕತೆ ಆಯ್ತಲ್ಲ ಇದು. ಹಾಂ
ನಾವೇನು ಹೇಳಿದ್ವಿ, ಅವ್ರ ಬಂಧನ ಆಯಿತು, ಅವ್ರ ನ್ಯಾಯಾಂಗದಲ್ಲಿ ಬೇಲ್ ತಗೊಂಬೋದು.
ಹಾಂ ಓ, ನಿಮ್ದು ಈ BMTC truck terminal ದೊಡ್ಡ ವಿಷಯ ಅಂತ ರೈಸ್ ಮಾಡಿದ್ರಾ, ಇಲ್ಲ ಕೋವಿಡ್ ಹಗರಣದ ರೈಸ್ ಮಾಡಿದ್ರಾ ನೀವು?
ಸಿ, ನಾವು 21 ಹಗರಣಗಳಲ್ಲಿ ಸರ್ ಒಂದು ನಿಮಿಷ, 21 ಹಗರಣದಲ್ಲಿ ಅದು ಸೇರಿತ್ತು.
ಕಿಯೋನಿಕ್ಸ್ ಹೇಳಿರಲ್ಲ ನೀವು? ಕಿಯೋನಿಕ್ಸ್ ನೀವು ಹೇಳಿದ್ರಾ ಇಲ್ವಾ? ಮತ್ತೆ ಹಾಂ,
ಬೋವಿ ನಿಗಮದಲ್ಲಿ ಸಿದ್ದಪ್ಪನವರ ಬಂಧನವೂ ಆಯಿತು ಸರ್.
ವೀರೇಂದ್ರದ್ದು ಏನೂ ಇಲ್ಲ ಅಂತ ಬಂತಲ್ರಿ, ಒಳ್ಳೆ ಕತೆ ಆಯ್ತಲ್ಲ.
ಈಗ ನಾವು ಕೋರ್ಟನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ ಸರ್.
ಹಾಂ
ನಾವು ಜಡ್ಜ್ ಜಡ್ಜ್ಮೆಂಟ್ ಕೊಡ್ತಾರೆ, ಅದನ್ನ ನಾವೇನು ಮಾಡೋದಕ್ಕಾಗಲ್ಲ.
ಹಾಂ,
ನಾವೊಂದು ಆರೋಪ ಮಾಡಿದ್ದೀವಿ. ಆಮೇಲೆ ನಾಗಮೋಹನ್ ದಾಸ್, ಒಂದು ನಿಮಿಷ ನಾಗಮೋಹನ್ ದಾಸ್ ಅವ್ರದ್ದಾಗಿರ್ಬೋದು, ಕುನ್ನಾ ಅವ್ರದ್ದಾಗಿರ್ಬೋದು, ವೀರಯ್ಯ ಅವ್ರದ್ದು ವರದಿಗಳನ್ನ ವಿವಿಧ ಹಗರಣಗಳಲ್ಲಿ ಕೇಳಿದ್ವಿ.
ಹಂಗಾರೆ ಜಡ್ಜಿಗೆ ನೀವು ಸ್ಟ್ರಾಂಗ್ ಪ್ರೂಫ್ ಕೊಟ್ಟಿಲ್ಲ ಅಂತ ಅಲ್ಲಿಗೆ ಅರ್ಥ.
ಅದರಲ್ಲಿ ಬಹಳ ಮುಖ್ಯವಾಗಿ ನೀವು ರೈಸ್ ಮಾಡಿದ್ದು ಕೋವಿಡ್ ವಿಚಾರದಲ್ಲಿ. ನಮಗೆ ವರದಿ ತಲುಪಿದ್ರು ಸಮೇತ ನಮಗೆ ಅದರಲ್ಲಿ ಸಮಾಧಾನ ಕಾಣದೇನೆ ಮತ್ತೊಮ್ಮೆ ವರದಿಯನ್ನ ಕೊಡಿ ಅಂತ ಕೇಳಿದ್ವಿ. ಖಂಡಿತ we will take the action.
ಸುಮ್ಮನೆ ಹಾಗಾದರೆ ಬೊಗಳೆ ಬಿಟ್ಟಿದ್ದ ನೀವು ಸುಮ್ಮನೆ ಅಂದ್ರೆ ಆ ಪೊಲಿಟಿಕಲ್ ಮೈಲೇಜ್ಗೋಸ್ಕರ ಹಗರಣ ಈ ಎರಡರಲ್ಲಿ ಒಂದೇ ಇರ್ಲಿಕ್ಕೆ ಸಾಧ್ಯ.
No, ಇಲ್ಲ ಸರ್, ಚಾಮರಾಜನಗರ ನೋ ನೋ ನೋ
ಆಕ್ಸಿಜನ್ ಹಗರಣ ಆಯಿತು ಅಲ್ವಾ? ಈ ಸಜ್ಜನ ರಾಜಕಾರಣಿ ಬಿರುದಾಂಕಿತ ಸುರೇಶ್ ಕುಮಾರ್ ಇದ್ರು, ಇನ್ಚಾರ್ಜ್ ಇದ್ರು ಅವತ್ತಿಗೆ, ಸುಧಾಕರ್ ಹೋಗಿದ್ರು, ಅದರಿಂದ ಸತ್ತೇ ಇಲ್ಲ ಅಂದರು, ಇಬ್ಬರೇ ಇಬ್ರು ಅಂದರು, ಇದೆಲ್ಲ ಗೊತ್ತಿರೋ ಒಂದು.
ಅಲ್ಲ, ನೀವು ಖಂಡಿತ ಸರ್. ಸರ್ ನಾವೇ
ಈ ಥರದ್ರಲ್ಲಿ ಚಾಮರಾಜನಗರದ ಜನಗಳೇ TV ನೋಡ್ತಾ ಇದ್ರೆ ನೀವು ಅವತ್ತಿಗಾಡಿದ ಮಾತಿಗೆ ಬದ್ಧರಾಗಿ ಆ ಜನಗಳಿಗೆ ನ್ಯಾಯ ಕೊಡ್ಸಿದ್ರ? ಸುಧಾಕರ್ಗೆ ಏನಾದರೂ ಮಾಡಿದ್ರ ನೀವು?
ಸರ್
ಇನ್ಚಾರ್ಜ್ ಮಿನಿಸ್ಟ್ರು ಎಲ್ಲ ಆಕ್ಸಿಜನ್ ಪ್ಲಾಂಟ್ಗಳು ರೆಡಿ ಇದ್ಬಿಟ್ಟಿದೆ, ಚಾಮರಾಜನಗರದಲ್ಲಿ ಕೊರತೆನೇ ಇಲ್ಲ ಅಂತ ಹೇಳಿದ್ರು.
ನಾವು ಅಲ್ಲ ಸರ್, ಅವ್ರೇನು ಹೇಳಿದ್ರು ಅನ್ನೋದಕ್ಕಿಂತ ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಪ್ರತಿಯೊಂದು ಮನೆಗೆ ಹೋಗಿ 36 ಕುಟುಂಬಗಳಿಗೂ ಒಂದು ಪರಿಹಾರ ಕೊಟ್ಟಿದ್ವಿ.
ಸುಳ್ಳ ನಿಜನ ಇದು ಸುರೇಶ್ ಕುಮಾರ್ ಅವರು ಹೇಳಿದ್ದು? ಹಾಂ, ಮತ್ತೆ ಏನು ಕ್ರಮಗಳು ಆಗದೇ ಇದ್ದಾಗ ಕಾಂಗ್ರೆಸ್ ಅವತ್ತಿಗೆ ಸುಳ್ಳು ಹೇಳಿತ್ತು ಅಂತ ಆಗಲ್ವೇನ್ರಿ?
ಸುಳ್ಳಂತಲ್ಲ ಸರ್. ಈಗ ಒಂದು ವರದಿನ ನಾವು ಮತ್ತೆ ಕನ್ಸಿಡರ್ ಮಾಡಿ
ಹಾಂ, ಮತ್ತೆ ಈಗ ನೀವೇನು ಹೇಳ್ತಾ ಇದ್ದೀರಿ ಗೊತ್ತಾ ಸರ್, ಅವತ್ತಾಗಿದ್ದು ನಿಜ, ಹಗರಣ ಆಗಿದ್ದು ನಿಜ, ಕೋರ್ಟ್ ಹೇಳಿದ್ದು ಅಂತ ನಾವು ಒಪ್ಕೋಬೇಕು ಅಂದರೆ ಕೋರ್ಟನ್ನು ಕನ್ವಿನ್ಸ್ ಮಾಡುವಂತಹ ಪುರಾವೆಗಳು ನಿಮ್ಮ ಬಳಿ ಇಲ್ಲದೆ ಬರೀ ಖಾಲಿ ಡಬ್ಬ ಅಳ್ಳಾಡ್ಸಿದ್ರಿ ನೀವು ಅವತ್ತಿಗೆ ಅಂತ.
ಸರ್ ಹಾಗಲ್ಲ, ಈಗ ಅವ್ರದ್ದು ನೋಡೋಣ, ನಾವು ಏನೇನು ವರದಿಗಳು ಕೇಳಿದ್ವಿ. ನಾವು ಕೋವಿಡ್ ವಿಚಾರದಲ್ಲಂತೂ we are not satisfied ಅಂತಾನೆ ಸರ್ಕಾರ ನಮ್ಗೆ ಇನ್ನೊಂದು ವರದಿ ಕೊಡಿ ಅಂತ ಹೇಳಿ. ಯಾಕೆಂದ್ರೆ ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡಿದು ವಿಕ್ಟೋರಿಯಾ
ಅವ್ರು ನಡೆದಿದ್ದ ವರದಿ ಕೊಡಬೇಕಾ, ನಿಮಗೆ ಬೇಕಾಗಿರೋ ವರದಿ ಕೊಡ್ಬೇಕಾ? ಅದನ್ನ ಹೇಳ್ರಿ. ಒಳ್ಳೆ ಕಥೆ ಆಯ್ತಲ್ಲ.
ಸರ್, ನಮಗೆ ಸತ್ಯವಾದಂಥ ವರದಿ ಸರ್, ಸತ್ಯವಾದಂಥ ವರದಿ.
ಹಾಂ ಹಾಂ
ಇವತ್ತು ಸರಿಯಾದಂಥ ವರದಿ ನಮ್ಮ ಕೈಗೆ ಸಿಕ್ಕಿದ್ರೆ ಒಬ್ಬ ಸಿಟ್ಟಿಂಗ್ ಮುಖ್ಯಮಂತ್ರಿ ಸಮೇತ ಜೈಲಿಗೆ ಹೋದ ಇತಿಹಾಸ ಕರ್ನಾಟಕದಲ್ಲೇ ನಾವು ಕಂಡಿದ್ದೀವಿ, ಮಾನ್ಯ ಯಡಿಯೂರಪ್ಪನವರು.
ಹಾಂ
ಸೊ ಹಾಗಾಗಿ definitely we will give a justice to Chamarajanagar, not only Chamarajanagar.
After 5 years?
ಅವತ್ತು sir may wait for more 2-3 months, definitely ಅವ್ರು ಕೊಡ್ತಾರೆ.
After 5 years ಹಾಂ ಫೈನ್.
ಇದೊಂದು ವಿಚಾರ ಸರ್.
ಹ್ಞೂ
ಸರ್, ಇವತ್ತು ನೀವು ಕರೆದಿರೋದು ನನಗೆ ಪಾದಯಾತ್ರೆ ಅಲ್ಲ
ಭರತ್ ರೆಡ್ಡಿ ಇದು ಅಲ್ಲ, ಇದನ್ನೇ ಮಾಡಿದ್ರೆ ಅದನ್ನೇ ಅಟ್ಟ ಹತ್ಲಾರ್ದ ಮಗ ಬೆಟ್ಟ ಹತ್ತಾನ ಅಂತ.
ಸರ್. ಒಂದು ಇವತ್ತು ನೀವು ಪಾದಯಾತ್ರೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಸರ್.
ಹ್ಞೂ
ಸರ್, ಈ ಪಾದಯಾತ್ರೆ ಅನ್ನೋದಕ್ಕೆ ನಾವು ಹಲವಾರು ಪಾದಯಾತ್ರೆಗಳನ್ನ ಉದಾಹರಣೆ ಕೊಡಬಲ್ಲೆ. ನಾವು ಮೇಕೆದಾಟು ಪಾದಯಾತ್ರೆ ಒಂದು ವಿಷನ್ ಇಟ್ಕೊಂಡು ಮಾಡಿದ್ವಿ, ಸ್ವಾತಂತ್ರ್ಯ ನಡಿಗೆ ಮಾಡಿದ್ವಿ, ಭಾರತ್ ಜೋಡೋ ಯಾತ್ರೆ ಮಾಡಿದ್ವಿ, ಸಂಗಮ ಪಾದಯಾತ್ರೆ ಮಾಡಿದ್ವಿ, ಬಳ್ಳಾರಿ ಪಾದಯಾತ್ರೆ ಮಾಡಿದ್ವಿ. ಇವರೊಂದು ಪಾದಯಾತ್ರೆ ಮಾಡಿದ್ರು ಮೂಡ. ಎಲ್ಲಿಂದ ಇಲ್ಲೊಂದು ಪ್ರೆಸ್ ಮೀಟ್ ಆಗೋದ್ರೊಳಗಡೆ ಕುಮಾರಸ್ವಾಮಿ ಅವರ ಮೂಗಿಂದ ರಕ್ತ ಬಂತು, ಪ್ರೀತಮ್ ಗೌಡನ ಮೇಲೆ ಹರಿಯಾಯಿದ್ರು, ಚನ್ನಪಟ್ಟಣದ ಮೇಲೆ ಪ್ರೀತಮ್ ಗೌಡನ ಕಡೆಗೆಲ್ಲ ಹೊಡೆದ್ರು. ಆಯ್ತು ಸರ್, ಇವತ್ತೇನಾದ್ರು ಇವ್ರು ಪಾದಯಾತ್ರೆ ಮಾಡ್ತಾರೆ ಅಂದ್ರೆ ಸಂತೋಷ. ಅವರು ಮೊದಲನ ಹೆಜ್ಜೆ ಇಟ್ಟಾಗ ಸುಗಲಮ್ಮ ದೇವಸ್ಥಾನ ಒಡೆದಿರ್ತಕ್ಕಂಥ ಸತ್ಯ ಜನರಿಗೆ ತಿಳಿಸುವಂತ ಕೆಲಸ ನಾವು ಮಾಡ್ತೀವಿ.
ಅವ್ರು ಕೇಳ್ತಿರೋ ವಿಷಯಕ್ಕೆ ಉತ್ತರ ಕೊಡ್ರಿ.
ಎರಡನೇ ಹೆಜ್ಜೆ
ಸುಗ್ಲಮ್ಮನ್ಗೆ ಜೈಲ್ಗೆ ಹೋಗಿದ್ದಾಯ್ತು, ಜೈಲಲ್ಲಿ ಇದ್ದಿದ್ದಾಯ್ತು, ಬಾಯ್ಕಾಟ್ ಆಗಿದ್ದಾಯ್ತು, ಒಳ್ಳೆ ಕತೆ ಆಯ್ತಲ್ಲ.
ಸರ್ ಇನ್ನೂ ಇದಾವೆ ಸರ್. ಪದ್ಮಾವತಿ ಯಾದವ್ ನಗರಸಭಾ ಅಧ್ಯಕ್ಷ ಪದ್ಮಾವತಿ ಯಾದವ್ ಕೊಲೆ, ವಿರೂಪನಗೌಡನ ಕೊಲೆ, ಅನಿಲ್ ಲಾಡ್ ಅವರ ಕಾರಿಗೆ ಬೆಂಕಿ ಹಚ್ಚಿರೋ ವಿಚಾರ ಇರ್ಬೋದು.
ನಾನು ಹೇಳೋದು ಒಳ್ಳೆ, ನಾನೇನು ಹೇಳ್ತೀನಿ ನೋಡ್ರಿ. ಸಿ, ಒಂದು ನಿಮಿಷ ಒಂದು ದರ್ಶನ್ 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 ಊಟ ಆಯ್ತಾ ಅಂದರೆ ಮುಂಡಾಸ್ 30 ಮೊಳ ಅನ್ಬಾರ್ದು ನನಗೆ. ನಿಮ್ದು ಊಟ ಆಯ್ತಾ ದರ್ಶನ್ ಅಂದರೆ ನನ್ನ ಮುಂಡಾಸ್ 30 ಮೊಳ ಇದೆಯಾ, ನಾನು ಏನು ಮಾಡಬೇಕಾಯ್ತು? ನನ್ನ ಪಾಯಿಂಟ್ ಏನು ಗೊತ್ತಾ? ಬಳ್ಳಾರಿ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, ಸಂತೋಷ್ ಹೆಗ್ಡೆ ಅವ್ರ ರಿಪೋರ್ಟ್ಗೆ ಸಂಬಂಧಪಟ್ಟಂತೆ, ಈ ದೇಶದ ನೆಲದ ED, CI, CBI ಇವ್ರು ಏನೇನು ಕಾನೂನಲ್ಲಿ ಅವ್ರಿಗೆ ಏನೇನು ಕೊಡಬೇಕು ಎಲ್ಲ ಕೊಟ್ಟಾಗಿ ಪುನರ್ಜನ್ಮದ ಅವಧಿಯಲ್ಲಿ ಅವ್ರು ಇದ್ದಾರೆ ಈಗ ರಾಜಕೀಯದಲ್ಲಿ. ಹೀಗಿದ್ದಾಗ ನಾನೇನು ಕೇಳ್ತಾ ಇದ್ದೀನಿ ನಿಮಗೆ, ಆಯ್ತಪ್ಪ ನಾಳೆ ಇದೇ ಇವ್ರು ಕೇಳ್ತಾರೆ, ಮೇಕೆದಾಟು ಮಾಡಿಬಿಟ್ರಲ್ಲ, ಕಟ್ಟಿಬಿಟ್ರೆ ಡ್ಯಾಮ್ ನೀವು, ಮೇಕೆದಾಟಿಗೆ ಕಟ್ಟಿಬಿಟ್ರಿ ಡ್ಯಾಮ್ ನೀವು, ಸಂಗಮ ಯಾತ್ರೆ ಮಾಡ್ಬಿಟ್ಟು ಡ್ಯಾಮ್ ಕಟ್ಟಿಬಿಟ್ಟು ಏನು ನಾವೆಲ್ಲ ಬೆಂಗಳೂರಿಗೆ ಅಲ್ಲಿಂದ ನೀರು ಕುಡಿತಾ ಇದೀವಿ ಇವಾಗಲ್ವಾ?
ನಮಗೆ ಈಗಷ್ಟೇ ನ್ಯಾಯ ನಾನು 50,000 ಕೋಟಿ ಇಡುವಂತ ಕೆಲಸವನ್ನ ನಾವು ಮಾಡಿದ್ದೀವಿ.
ಮತ್ತೆ ಅದನ್ನು ಅವ್ರು ಕೇಳಿದ್ರೆ ಅವಾಗ ಹಾಂ ಈ ಅದೇ ಎಲ್ಲರೂ ಅದೇನ್ರಿ ರೀ, ಮೇಕೆದಾಟ್ಗಂದ್ರು ಅಷ್ಟೇನೆ, ಗೋವಾದ ಯೋಜನೆಗಳು ಕೇಳಿದ್ರು ಅದೇ ಕಥೆನೇ ಹೇಳೋದು, ನಮಗೆ ಅಲ್ಲಿಂದ ಪರ್ಮಿಷನ್ ಬರಲಿಲ್ಲ, Modi permission ಕೊಡಲಿಲ್ಲ, ನೀರಾವರಿ ಮಿನಿಸ್ಟರ್ ಕೊಡಲಿಲ್ಲ, ಅವ್ರು ಕೊಟ್ಬಿಟ್ಟಿದ್ರೆ ಕಟ್ಬಿಡ್ತಾ ಇದ್ವಿ.
ಮೇಕೆದಾಟುಗೆ ಸುಪ್ರೀಂ ಕೋರ್ಟ್ ಇಂದ ನ್ಯಾಯ ಸಿಕ್ಕಿದೆ ಸರ್ ಈಗ ನಮ್ಗೊಂದು. ನೋ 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 ಅಲ್ಲಲ್ಲ sir, we got a justice sir. No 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 sir, ಹಾಗಲ್ಲ ಹಾಗಲ್ಲ. ಮೇಕೆದಾಟಿಗೆ ನಮ್ಗೆ ಸುಪ್ರೀಂ ಕೋರ್ಟಿಂದ ಈಗೊಂದು ನ್ಯಾಯ ಸಿಕ್ಕಿದೆ, ಜಯ ಸಿಕ್ಕಿದೆ ಸರ್. ಎನಿವೆ ನಾವೇನು ನುಡ್ದಿದ್ದೀವಿ ಹಾಗೆ ನಡೆದಿರ್ತಕ್ಕಂಥವ್ರು ನಾವು. ಇದು ನನ್ ಆಫ್ our business. ಆಯ್ತು, ಬಿಜೆಪಿ ಇದ್ರಲ್ಲಿ ಯಾಕೆ ಮೂಗು ತುರಿಸ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಅದು ನಾನು ಯಾವಾಗ ಹೇಳಿದ್ನಲ್ಲ ಈ ವಿಷಯ ನಾನು.
janardhan reddy BJP symbol ಅಲ್ಲೇ ಗೆದ್ದಿಲ್ಲ.
ಹೌದು,
ದಿನ ಬೆಳಗಾದ್ರೆ ಇದನ್ನ ಈ ರೀತಿ ಸರ್ ಹೆಣಗಳ ಮೇಲೆ ರಾಜಕೀಯ ಮಾಡೋದು ಬಿಜೆಪಿಗೆ ಹುಟ್ಟುಗುಣ.
ಓಕೆ,
ಅದು ಪೆರಸ್ ಮೇಸ್ತಾ ಆಗಿರ್ಬೋದು, ಗಣಪತಿ ವಿಚಾರ ಆಗಿರ್ಬೋದು, DK ರವಿಯವ್ರ ಪ್ರಕರಣ ಆಗಿರ್ಬೋದು, ನೇಹಾ ಹಿರೇಮಠ್ ಪ್ರಕರಣ ಇರ್ಬೋದು, ಶರತ್ ಮಡಿವಾಳನ್ ಪ್ರಕರಣ ಆಗಿರ್ಬೋದು, ಫಜೀಲ್ ಪ್ರಕರಣ ಆಗಿರ್ಬೋದು, ಪ್ರತಿಯೊಂದರಲ್ಲೂ.
ಅಗ್ರಿ.
ಆಯ್ತು, ಇವತ್ತು ಗಣಪತಿ ಪ್ರಕರಣ ಮಾಡಿದ್ರು, CBI ಏನ್ ವರದಿ ಕೊಡ್ತು? ಯಾರು ಅಲ್ಲ, DK Ravi, Paresh Mesta, ಇದೆಲ್ಲದುವೆ ಸರ್.
DK ರವಿದುನು
ಇದೊಂದು ಲಾಜಿಕಲ್ ಒಂದು ಅಲ್ಲಿ ಹೆಣ ಬಿದ್ದೋದು ಕಾಂಗ್ರೆಸ್ ಕಾರ್ಯಕರ್ತಂದು. ಬುಲೆಟ್ ಅನ್ನೋ ವಿಚಾರ ಹೇಳ್ತಾ ಇದೀವಿ, ಅದನ್ನ ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಬೇಕು ಯಾರು ಗನ್ನಿಂದ ಹಾರಿದ್ದು.
ಅವರು ಪ್ರೊಸೀಡಿಂಗ್ಸ್ ಕೇಳ್ತಾ ಇದ್ದಾರೆ ರೀ, ತಪ್ಪು ಸರಿ ಶಿಕ್ಷೆ ಆಮೇಲೆ ಪ್ರೊಸೀಡಿಂಗ್ಸ್ ಏನಾಗಬೇಕಾಗಿದೆ ಅದನ್ನು ನೀವು ಮಾಡ್ತಿಲ್ವಲ್ಲ ಅಂತ ಕೇಳ್ತಿದಾರಲ್ಲ.
ಖಂಡಿತ ಸರ್, ಈಗ CID ಕೊಡುವಂತ ಕೆಲಸ ಮಾಡಿದ್ದೀವಿ, ಅಲ್ಲಿಗೆ ಹೊಸ SP ಮತ್ತೆ ಹೊಸ IGಯನ್ನ ಡೆಪ್ಯೂಟ್ ಮಾಡುವಂತ ಕೆಲಸ ಮಾಡಿದ್ದೀವಿ. ಇವತ್ತಷ್ಟೇ ಹರ್ಷ ಅವರು ಸ್ಥಳ ಮಾಜರ್ನ ಮತ್ತೊಮ್ಮೆ ಮಾಡಿ CBI ಸಮೇತ ರಿಪೋರ್ಟ್ ಕೇಳಿದೆ, ಆ ರಿಪೋರ್ಟ್ ಕೊಡುವಂತ ಕೆಲಸವನ್ನ ಪೊಲೀಸ್ನವ್ರು ಮಾಡಿದ್ದಾರೆ ಸರ್.
ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್.